ಆಡಳಿತ ತಪ್ಪಿದೆ ಪೊಲೀಸ್ ರಾಜ್ಯ ಇವತ್ತು ಕರ್ನಾಟಕದಲ್ಲಿ ಪ್ರತಿಯೊಂದಕ್ಕೂ ಕೂಡ ಪೊಲೀಸ್ ಇಲಾಖೆಯ ದುರ್ಬಳಕೆ ನಾವು ವಿರೋಧ ಪಕ್ಷದ ಮೇಲೆ ದ್ವೇಷ ಸಾಧಿಸಲು ಹಲವಾರು ಎಸ್ ಐ ಟಿಗಳು ಹಲವಾರು ತಂತಿಗಳು ಸ್ವಂತ ಮುಖ್ಯಮಂತ್ರಿಗಳೇ ಇವತ್ತು ಭ್ರಷ್ಟಾಚಾರದಲ್ಲಿ ತನಿಖೆ ಮಾಡ್ತಿರೋಂಥ ಸಂದರ್ಭದಲ್ಲಿ ಪೊಲೀಸ್ ದುರ್ಬಳಕೆ ಆಗಿದೆ ಎಲ್ಲಿವರೆಗೂ ಮುಟ್ಟಿದೆ ಅಂತಂದರೆ ವಿಧಾನಸಭೆಯಲ್ಲಿ ಕೂಡ ಮುಂದೆ ಬೆಳಗಾವಿ ಅಧಿವೇಶನದಲ್ಲಿ ಮೊತ್ತ ಮೊದಲು ರೈತರ ಸಮುದಾಯ ಆದಂಥ ಅಚ್ಚೆನ್ ಸಾಯಿ ಲಿಂಗಾಯತರ ಮೇಲೆ ದೊಡ್ಡ ಪ್ರಮಾಣದ ನಟಿಸ್ ಆಗ್ತದೆ ರಕ್ತ ಸೋಸ್ಥೆ ಇದೆಂದು ಕೂಡ ಆಗಿರಲಿಲ್ಲ ಹಲವಾರು ಬಾರಿ ರೈತ ಸಂಘಟನೆಗಳು ಹೋರಾಟ ಮಾಡಿದಾಗ ಇದೇ ಪಂಚಮ ಶಾಲೆಗೆ ಹೋರಾಟ ಮಾಡಿದಾಗ ಕೂಡ ಆಗಿರಲಿಲ್ಲ ಇಲ್ಲಿ ಪೊಲೀಸರ ಬಳಕೆ ಭಾಳ ಒಂದು ರೀತಿಯಲ್ಲಿ ಪೊಲೀಸರ ದಬ್ಬಾಳಿಕೆಯಿಂದಲೇ ಎಲ್ಲವನ್ನು ನಾನು ಗಮನ ಮಾಡ್ತೀನಿ ಅನ್ನುವಂಥ ರೀತಿ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಅಥವಾ ಇದೆ ಈಗ ನೋಡಿದರೆ ನಿನ್ನೆ ಸಿ ಟಿ ರವಿಯವರ ಬಂಧನ ಸದನದ ಒಳಗಡೆ ಆಗಿರುವಂಥ ಘಟನೆಯ ಬಗ್ಗೆ ಅಲ್ಲಿಯ ಸಭಾಪತಿಗಳು ನಿರ್ಣಯ ಮಾಡಬೇಕು ಆದರೆ ಅವ್ರ ಮೇಲೆ ಹಲ್ಲೆ ಅವ್ರ ಮೇಲೆ ಗೆರವ್ ಹಾಕುವಂಥದ್ದು ಒಬ್ಬ ಶಾಸಕರಿಗೆ ಅದಾದ ಮೇಲೆ ಯಾವುದೇ ರೀತಿಯ ತನಿಖೆ ಮಾಡದೇ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು ಅರೆಸ್ಟ್ ಮಾಡಿ ಅವ್ರು ನಡೆಸ್ಕೊಂಡಿರುವಂಥ ರೀತಿ ಜುಡಿ ಸ್ಟಿಕ್ಷನ್ ಪೊಲೀಸ್ ಸ್ಟೇಷನ್ನಲ್ಲಿ ಅವರಿಗೆ ಅರೆಸ್ಟ್ ಮಾಡದೇ ತಪ್ಪು ಅಂತ ಹಲವಾರು ಪ್ರಕರಣಗಳಲ್ಲಿ ಸೊಕಾಸು ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ವಿಚಾರಣೆಯನ್ನು ಮಾಡಿ ಸಾಕ್ಷಿ ಮೇಲೆ ಮುಂದಿನ ಕ್ರಮಗಳಂತ ಇದ್ದರು ಹಲವಾರು ಪ್ರಕರಣಗಳಿದ್ದಾವೆ ಎಫ್ ಎಸ್ ಎಲ್ ಲ್ಯಾಬ್ಗೆಲ್ಲ ಕಳಿಸಿಬಿಟ್ಟು ವಿಡಿಯೋ ಆಡಿಯೋಗಳನ್ನು ಚೆಕ್ ಮಾಡ್ತಾರೆ ಅದೇ ಯಾವುದನ್ನು ಕೂಡ ಮಾಡಿದೆ ಇವತ್ತು ಅವ್ರನ್ನ ಎರಡು ಮೂರು ಗಂಟೆಯಲ್ಲಿ ಅರೆಸ್ಟ್ ಮಾಡಿ ಅನಾಪುರ್ ಪೊಲೀಸ್ ಸ್ಟೇಷನ್ಗೆ ಕೈತ್ಕೊಂಡು ಅಲ್ಲಿಂದ ಹಲವಾರು ಜಾಗಗಳಿಗೆ ಪೊಲೀಸ್ ಸ್ಟೇಷನ್ಗೆ ಕೈಸ್ಕೊಂಡು ಹೋಗಿ ಅವ್ರಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಮಾನಸಿಕ ವೇದನೆಯನ್ನು ಕೊಟ್ಟು ಇವತ್ತು ಅವ್ರು ರೀತಿಯ ಮಾನವೀಯ ಎಲ್ಲದಕ್ಕೂ ಕಾನೂನಿದೆ ತನಿಖೆ ಮಾಡೋದಕ್ಕೆ ವಿಧಾನ ಇದೆ ಆ ವಿಧಾನವನ್ನು ಕೂಡ ಇವರು ಫಾಲೋ ಮಾಡಿಲ್ಲ ಕಾನೂನು ಕೂಡ ಫಾಲೋ ಮಾಡಿಲ್ಲ ಪೊಲೀಸರೇ ತಮ್ಮ ತನಿಖೆ ವಿಧಾನ ಮತ್ತು ಕಾನೂನನ್ನು ಉಲ್ಲಂಘನೆ ಮಾಡೋದಕ್ಕೆ ಯಾರೂ ಪ್ರೇರಣೆ ಯಾವ ರಾಜಕೀಯ ಶಕ್ತಿ ಅದರ ಹಿಂದೆ ಇದೆ ಆದ್ದರಿಂದ ಮುಖ್ಯಮಂತ್ರಿಗಳು ಭಾಳ ವಿಚಾರ ಮಾಡಬೇಕಾಗಿರುವಂಥ ವಿಚಾರ ಈ ರೀತಿ ದಮನಕಾರಿ ಪೊಲೀಸ್ ದಬ್ಬಾಳಿಕೆ ಭಾಳ ದಿವಸ ನಡೆಯೋದಿಲ್ಲ ಜನಶಕ್ತಿ ಮುಂದೆ ನನಗನ್ನಿಸ್ತಾ ಇದೆ ಇದೇ ರೀತಿ ಮುಂದುವರೆದ್ರೆ ಈ ಸರ್ಕಾರಕ್ಕೆ ಒಂದು ಕಾಲ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ನನಗೆ ಅನಿಸುತ್ತೆ ಇದೆ ಸರ್ ಸಿಟಿನಲ್ಲಿ ಇರುವಂಥದ್ದು ನಿರಾಕರಿಸಿದ್ದು ಅದು ತನಿಖೆಗೊಳ ಕೊಡಬೇಕು ನೀವೀಗಾಗಲೇ ಹೆಂಗೆ ತೀರ್ಮಾನ ಮಾಡಿ ಸ್ಪಷ್ಟವಾಗಿ ಅಲ್ಲ ಅದೇ ಅವರು ಅಪಾಜೇಗ ಅವರು ಮಂತ್ರಿಗಳು ಅಪಾಜ್ಞೆ ಮಟ್ಟ ಇವರು ನಿರಾಕರಣೆ ಮಾಡಿದ್ದಾರೆ ಸತ್ಯ ಶೋಧನೆ ಸತ್ಯ ಸತ್ಯಶೋಧನೆ ಆಗದೇ ನಾವು ಯಾವ ಕನ್ಕ್ಲೂಷನ್ ಬರೋಕ್ ಸಾಧ್ಯ ಸನ್ಯ ಶೋಧನೆ ಆಗಲಿ ತನಿಖೆ ಆಗಲಿ ಅಲ್ಲ ಬಿಜೆಪಿ ಅದನ್ನೇ ಹೇಳ್ತಿದ್ದಾರೆ ಸಮರ್ಥನೆಗೆ ನಿಂತ್ಕೊಳ್ತಾ ಇದ್ದಾರೆ ಅವರು ಯಾವ ಪರಿಸ್ಥಿತಿ ಅಲ್ಲ ನಾವು ನಾವು ಒಂದು ನಿಮಿಷ ಕೇಳಿ ಪೊಲೀಸರ ನಡವಳಿಕೆಯನ್ನ ನಾವು ಸಮರ್ಥನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಸಮರ್ಥನೆ ಮಾಡಬೇಕಾ ಒಬ್ಬ ಶಾಸಕನಿಗೆ ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಯಾವುದೇ ವಿಚಾರಣೆ ಇಲ್ಲದೆ ನೋಟಿಸ್ ಇಲ್ಲದೆ ಬಂಧನ ಮಾಡಿ ರಾತ್ರೋ ರಾತ್ರಿ ಎಲ್ಲ ಕಡೆ ತಿರುಗಾಡಿಸಿರೋದು ನೀವು ನೀವು ಪ್ರಶ್ನೋರು ಅದನ್ನು ಸಮರ್ಥನೆ ಮಾಡ್ತೀರಾ ಹೀಗಾಗಿ ತನಿಖೆ ಆಗಲಿ ಸತ್ಯ ಆಗಲಿ ಅದಕ್ಕೆ ಹೇಳಿದೆ ಹಿಂದೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ ತಕ್ಷಣ ಅರೆಸ್ಟ್ ಮಾಡಿದ್ರಲ್ಲ ಇದೇ ರೀತಿ ಮಾಡಿದರೆ ವಿಧಾನಸಭೆ ಒಳಗಡೆ ನಡೆದಾಗ ಎಫ್ ಎಸ್ ಎಲ್ ಲ್ಯಾಬ್ ಕಳಿಸಿ ಎಲ್ಲ ಆಗಿ ಅಥವಾ ಅಂದಿರೋದು ನಿಜ ಅಂತ ಆದಮೇಲೆ ಕ್ರಮ ತೆಗೆದು ಈಗ ಆ ಥರ ನಾನು ನಡ್ಕೋಬಾರ್ದು ಅಲ್ಲ ಅಂದರೆ ಇವರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋಂಥದ್ದು ಭಾಳ ಹತ್ರ ಇತ್ತು ಇವರಿಗೆ ಭಾಳ ಪ್ರಿಯಾಯ್ತು ಆದ್ದರಿಂದ ನಾವು ತನಿಖೆ ಆಗಲಿ ಸತ್ಯ ಬರಲಿ ಆಮೇಲೆ ಕಾನೂನು ಪ್ರಕಾರ ಕ್ರಮ ಆಗಲಿ ಅವ್ರು ಎರಡನೇ ಮತ್ತೆ ಆಗಿದ್ದರೆ ಅನ್ನೋಂಥ ಆದರೂ ಇಟ್ಕೊಂಡು ಖಂಡಿಸ್ತಾ ಇಲ್ವಲ್ಲ ಬಿ ಜೆ ಪಿಯವರು ಅನ್ನೋದು ಕಾಂಗ್ರೆಸ್ನವರು ಅವರು ಅಲ್ಲ ಮಾತಾಡಿದ್ರೆ ಅಲ್ಲ ಹೌದು ನೋಡಿ ನಿಮ್ಮ ಸಿಟಿ ಸಿಟಿ ರೆವ್ಯೂ ಅವರು ಭಾಳ ಸ್ಪಷ್ಟವಾಗಿ ನಿರಾಕರಣೆ ಮಾಡಿದ್ದಾರೆ ಅವರು ಅಪಾಧ್ಯ ಮಾಡಿದರೆ ನಿರಾಕರಣೆ ಮಾಡಿದ್ರು ಸೊ ಸತ್ಯ ಎಲ್ಲಿದೆ ಅನ್ನೋದನ್ನ ಸೂಚನೆ ಆಗಲೇಬೇಕಲ್ಲ ನಾವು ನಾವು ಮಾತಾಡ್ತಿರೋದು ನಾಯಿ ಸಮತವ್ರು ನಾವು ತನಿಖೆ ಬೇಡ ಅಂದಿದ್ರೆ ಅದು ಮಾತಾಡಿ ತನಿಖೆ ಆಗಲಿ ಅಂತ ಹೇಳ್ತಾರೆ ಸಿಟಿ ನಗರು ಕೂಡ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ ಆಮೇಲೆ ಹಿಂದೆ ಇದೇ ಥರ ಪ್ರಕರಣಗಳು ವಿಧಾನಸಭೆಯಲ್ಲಿ ನಡೆದಾಗ ಯಾರೂ ಕೂಡ ಪೊಲೀಸ್ ಸ್ಟೇಷನ್ಗೆ ವಿಧಾನ ವಿಧಾನಮಂಡಲದ ಒಂದು ಸಮಿತಿಯನ್ನು ಮಾಡಿ ಅಲ್ಲಿ ತನಿಖೆಯನ್ನು ಮಾಡಿ ಆ ರಿಪೋರ್ಟ್ ಆಧಾರದ ಮೇಲೆ ಮುಂದೆ ಕ್ರಮಗಳನ್ನು ತೆಗೆದುಕೊಂಡಿದ್ದು ಹತ್ತು ಹಲವಾರು ಪ್ರಕರಣಗಳಿದ್ದಾವೆ ನಾನು ಅದನ್ನ ಹೆಸರಿಲಾಕ್ ಹೋಗುದಲ್ಲ ಹಂಗಿರುವಾಗ ಏಕಾಏಕಿ ಪೊಲೀಸ್ ಸ್ಟೇಷನ್ ಕೊಡೋದು ಮೂರು ತಾಸೆಲ್ಲ ಅವನು ಅರೆಸ್ಟ್ ಮಾಡೋದು ಊರೆಲ್ಲ ಸೂಚಿಸೋದು ರಾತ್ರೆಲ್ಲ ನಿದ್ದೆ ನಿದ್ದೆಯಿಂದಂಗೆ ಸೂಚಿಸುವಂಥದ್ದು ಯಾವ ಕಾನೂನಲ್ಲಿ ಬರೆದಿದ್ದಾರೆ ಹಂಗೆ ಯಾವ ಸೆಕ್ಷನ್ ಅಲ್ಲಿ ಹಂಗೆ ಬರ್ತಿದ್ದಾರೆ ಎಲ್ಲ ಕಡೆ ಸೂಚಿಸಬೇಕು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ